ಸಿಎಂ ಸಿದ್ದರಾಮಯ್ಯನವರ ಕನಸಿನ ಕೂಸಾಗಿರುವ ಇಂದಿರಾ ಕ್ಯಾಂಟೀನ್ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಡ ಜನತೆಗೆ ಇನ್ನೂ ಕನಸಾಗಿಯೇ ಉಳಿದಿದ್ದು, 2013ರಲ್ಲೇ ಪಟ್ಟಣದಲ್ಲಿ ಅಡಿಗಲ್ಲು ಹಾಕಲಾಗಿದ್ದ ಕಟ್ಟಡ ಈಗಲೂ ಅಪೂರ್ಣವಾಗಿಯೇ ಉಳಿದುಕೊಂಡು ಬಡವರ ಹೊಟ್ಟೆ ತುಂಬಿಸಬೇಕಿದ್ದ ಕಟ್ಟಡವೀಗ ಯಾರಿಗೂ ಬೇಡವಾದಂತಾಗಿದೆ. ಹೌದು, ಸಿದ್ದರಾಮಯ್ಯ ಅವರು 2013ರ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನು ಜಾರಿಗೆ ತಂದಿದ್ದರು. ಅಂದು ಶಿಗ್ಗಾವಿ ಕ್ಷೇತ್ರದಲ್ಲಿ ಬಿಜೆಪಿಯ ಬಸವರಾಜ ಬೊಮ್ಮಾಯಿ ಅವರು ಶಾಸಕರಾಗಿದ್ದರು. ಈ ವೇಳೆ ಬೊಮ್ಮಾಯಿಯವರ ಉದಾಸೀನವೋ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿಯೋ ಕ್ಯಾಂಟೀನ್ ಕಟ್ಟಡ ಅಪೂರ್ಣವಾಗಿಯೇ ಉಳಿದಿದ್ದು ಬಡವರ ಪಾಲಿಗೆ ಸಿಗದಂತಾಗಿದೆ. ಸದ್ಯ ಸಿದ್ದರಾಮಯ್ಯನವರು ಮತ್ತೆ ಸಿಎಂ ಆದ ನಂತರ ಸ್ವತಃ ಅವರಿಗೇನೆ ಇಲ್ಲಿನ ಜನತೆ ಮನವಿ ಸಲ್ಲಿಸಿದ್ದರು. ಇದರಿಂದಾಗಿ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಆವರಣದಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಡ ಕಾಮಗಾರಿ ಪ್ರಾರಂಭಗೊಂಡಿತು. ಆದರೆ ಕಳೆದ 5-6 ತಿಂಗಳುಗಳಿಂದ ಕಾಮಗಾರಿ ನಡೆಯುತ್ತಿದ್ದರೂ ಸಹ ಪೂರ್ಣ ಪ್ರಮಾಣದಲ್ಲಿ ಕ್ಯಾಂಟೀನ್ ನಿರ್ಮಾಣವಾಗದಿರುವುದು ಹಸಿದ ಬಡಜೀವಿಗಳ, ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ವಾಲ್ಗೆ ಮತ್ತು ನೀರು ಸರಬರಾಜಕ್ಕೆ CCTV ಕ್ಯಾಮ್ರಾಕ್ಕೆ ಅನುದಾನಗಳು ಇಟ್ಕೊಂಡಿದ್ದಾರೆ ಸರ್. ಆ ಅನುದಾನ ಇಟ್ಕೊಂಡಿರೋದು ಟೆಂಡರು ಕೂಡ ಆಗಿದೆ, ಕಾಂಟ್ರಾಕ್ಟ್ರು ಕೂಡ ವರ್ಕ್ ಆರ್ಡರ್ ಎಲ್ಲ ಕೊಡ್ತಾ ಇತ್ತು. ಅವರು ಪ್ರೀಕಾಸ್ಟ್ ಹಚ್ಚಿದ ಕಾರಣಕ್ಕೆ ಅದನ್ನ ಹಂಗೆ ಬಿಟ್ಟಿದ್ರು, ಕಂಪೌಂಡ್ ಮಾಡಿದ್ದಿಲ್ಲ. ಈಗ ಅವರು ಕಾಂಟ್ರಾಕ್ಟರ್ಗೆ ಹೇಳಿದ್ದೀನಿ, ಅದೇ ದರದಲ್ಲಿ ಮಾಡಿಕೊಡೋಕ್ಕಾಗಲ್ಲ, ರಿವೈಸ್ ಎಸ್ಟಿಮೇಟ್ ಮಾಡಿಕೊಟ್ರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಆದರೂ ನಾವೇನಂದರೆ ಇದರಲ್ಲಿ ಒಂಚೂರು ಹೆಚ್ಚಿಗೆ ಏನಾದರೂ ಆದರೆ ಮುನ್ಸಿಪಲ್ ಫಂಡಲ್ಲಿ ಪೇಮೆಂಟ್ ಮಾಡಿಕೊಡ್ತೀವಿ, ಆದಷ್ಟು ಬೇಗ ಅದನ್ನು ಮುಗಿಸ್ಕೊಡ್ರಿ ಅಂತ ಹೇಳಿದ್ದೀನಿ ಸರ್.
ಇನ್ನು ಅರೆಬರೆ ನಿರ್ಮಾಣಗೊಂಡು ಉದ್ಘಾಟನೆಯಾಗದ ಇಂದಿರಾ ಕ್ಯಾಂಟೀನ್ ಒಳಗಡೆ ರಾತ್ರಿ ಕುಡುಕರ ಸಾಮ್ರಾಜ್ಯವಾಗಿದ್ದು, ಕುಡಿದ ಸಾರಾಯಿ ಖಾಲಿ ಪ್ಯಾಕೆಟ್, ಬಾಟಲಿಗಳು ಕ್ಯಾಂಟೀನ್ ಒಳಗಡೆ ಕಾಣಬಹುದು. ಮತ್ತೊಂದೆಡೆ ಮಲಮೂತ್ರ ವಿಸರ್ಜನೆಯ ತಾಣವಾಗಿ ಇದು ಮಾರ್ಪಟ್ಟಿದೆ. ಕ್ಯಾಂಟೀನ್ ಹತ್ತಿರ ಹೋದರೆ ನೋಡಲು ಅಸಹ್ಯವೆನಿಸುವಂತಹ ವಾತಾವರಣ ನಿರ್ಮಾಣಗೊಂಡಿದ್ದು, ಇದರ ಸುತ್ತಲೂ ಮಲಿನತೆಯ ದುರ್ನಾತ ಎಂಥವರಿಗೂ ಅಸಹ್ಯ ಹುಟ್ಟಿಸುವಂತಾಗಿದೆ. ಒಟ್ನಲ್ಲಿ ಹಸಿದ ಹೊಟ್ಟೆ ತುಂಬಿಸಬೇಕಿರುವ ಇಂದಿರಾ ಕ್ಯಾಂಟೀನ್ ಶೀಘ್ರವೇ ಪ್ರಾರಂಭವಾಗಲಿ ಅನ್ನೋದು ಸಾರ್ವಜನಿಕರ ಆಶಯವಾಗಿದ್ದು, ಹೀಗಾಗಿ ಕೂಡಲೇ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಕ್ಯಾಂಟೀನ್ ಪ್ರಾರಂಭಕ್ಕೆ ಉತ್ಸುಕತೆ ತೋರಬೇಕಿದೆ. Suresh Eligar, 9 Live News, Shiggavi.